ಇಲ್ಲ, ನಮ್ಗೆ ಯಾರೂ ಕೂಡ, ನನಗೂ ಯಾರು ಕೊಟ್ಟಿಲ್ಲ ಮತ್ತು ಯಾವುದೇ ಪೊಲೀಸ್ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಮಾದರಿ ಎಲ್ಲೂ ಬಂದಿಲ್ಲ. ನಾನು ಗಮನಿಸಿದೆ, ಅಶೋಕ್ ಅವರು ಮಾನ್ಯ ವಿರೋಧ ಪಕ್ಷದ ನಾಯಕರು ಕೂಡ ಫೋನ್ ಟ್ಯಾಪ್ ಬಗ್ಗೆ ಮಾತಾಡಿದ್ದಾರೆ. ಆ ರೀತಿ ಯಾವುದು ಕೂಡ ನನ್ನ ಗಮನದಲ್ಲಂತೂ ಖಂಡಿತವಾಗಿ ಇಲ್ಲ. ಅಂಥದ್ದೇನಾದ್ರೂ ಯಾರಾದರೂ ನಿರ್ದಿಷ್ಟವಾಗಿ ಸ್ಪೆಸಿಫಿಕ್ ಆಗಿ ಯಾರಾದರೂ ಹೇಳಿದ್ರೆ ಅದ್ರ ಕಂಪ್ಲೇಂಟ್ ಮಾದರಿ ಕೊಟ್ಟರೆ ಅದು ತಗೊಂಡು ವೆರಿಫೈ ಮಾಡ್ಬೋದು.
ಸರ್, ಈಗ ರಮ್ಯಾರವ್ರ ಕೇಸಲ್ಲಿ ರಿಪೋರ್ಟ್ ಕೊಡ್ತೀವಿ ಅಂತ ಹೇಳಿದ್ರು. ರಿಪೋರ್ಟ್ ಏನಾದ್ರು ತಲುಪಿದೆಯಾ ಸರ್? ಏನಾದ್ರು ಫೋಟೋ ಕರ್ಸ್
ಇಲ್ಲ, ನಮಗೆ ಕೊಟ್ಟಿಲ್ಲ. ಅಂದ್ರೆ ಅವರು ಬಹುಶಃ ಇಂಟರಿಮ್ ಆಗಿ ಏನಾದರೂ ಕೊಟ್ಟಿದ್ದಾರೇನೋ ಮುಖ್ಯಮಂತ್ರಿಗಳಿಗೆ, ಗೊತ್ತಿಲ್ಲ, ಇನ್ನು ಗೊತ್ತಿಲ್ಲ, ನನಗೆ ಮಾಹಿತಿ ಇಲ್ಲ.
ಗೌರವ್ ಗುಪ್ತಾ ಅವ್ರು ಕೊಟ್ಟಿದ್ದಾರೆ ಅಂತ.
ಅದು ಚೀಫ್ ಮಿನಿಸ್ಟರ್ಗೆ ಏನಾದರೂ ಕೊಟ್ಟಿದ್ದಾರೇನೋ ಗೊತ್ತಿಲ್ಲ ನನಗೆ. ಒಂದ್ ವೇಳೆ ಅದು ಅವರು ಒಂದು ವಾರದಲ್ಲಿ ವಾರ ಸಮಯ ಕೊಟ್ಟಿದ್ದೆವು ನಾವು, ಅದರಲ್ಲಿ ಏನಾದರೂ ಕಂಪ್ಲೀಟ್ ಮಾಡಿ ಕೊಡ್ಬೋದು ಅಂತ ಅಂದ್ಕೊಂಡಿದ್ದೇನೆ.
ತನಿಖೆ ಅಂತ ಯಾವ ರೀತಿ?
ಗೊತ್ತಿಲ್ಲ. ನಾವು ಅವರಿಗೆ ನಾವು ದಿನನಿತ್ಯ ಚರ್ಚೆ ಮಾಡೋದಿಲ್ಲ. ಅವ್ರಿಗೆ ಕಮಿಟಿ ಮಾಡಿ ಕೊಟ್ಟ ಮೇಲೆ ಅವ್ರಿಗೆ ಒಂದು ವಾರ ಸಮಯ ಕೊಟ್ಟಿದ್ವಿ, ಅಷ್ಟರೊಳಗಡೆ ಅವ್ರು ವರದಿ ಕೊಡಬೇಕು. ಕೊಟ್ಟ ನಂತರ ಗೊತ್ತಾಗುತ್ತೆ.
ಸರ್, ಒಂದಷ್ಟು ಸಚಿವರನ್ನ ಗೂಢಾಚಾರ ಮಾಡ್ತಾ ಇದ್ದಾರೆ ಅನ್ನುವಂಥ ಸರ್, ನೀವು ಯಾರ್ಯಾರು ಡಿನ್ನರ್ ಮೀಟಿಂಗ್ ಮಾಡ್ತಾ ಇದ್ರಲ್ಲ ಅವ್ರನ್ನೆಲ್ಲರೂ ಕೂಡ ಎಲ್ಲಿ ಹೋಗ್ತಾರೆ ಎಲ್ಲಿ ಬರ್ತಾರೆ ಅನ್ನುವಂಥ ತಮ್ಮನ್ನ ಏನಾದ್ರು ಆ ಥರದ್ದು ಫಾಲೋ ಅಪ್ ಮಾಡಿದ್ರ ಅಂತ ಮಾಹಿತಿ
ಇಲ್ಲ, ನಾ ಇಂಟೆಲಿಜೆನ್ಸ್ ನನ್ನ ಹತ್ರ ಇಲ್ವಲ್ಲ, ಇಂಟೆಲಿಜೆನ್ಸ್ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿದೆ. ಅಂಥದ್ದೇನು ಕೂಡ ನಾನು ಕೇಳಿಲ್ಲ.
ನಿಮ್ಗೆ ಯಾವ ತರ ಅನುಮಾನಗಳು ಯಾವ ಬಂದಿಲ್ಲ?
ನನಗೆ ಯಾವುದೂ ಅನುಮಾನ ಬಂದಿಲ್ಲ.
ಸತೀಶ್ ಜಾರಕಿಹೊಳಿ ಅವರು ದೆಹಲಿ ಏನೋ ಹೋಗಿದ್ದಾರೆ ಅಂತ.
ಅವರು ಗೊತ್ತಿಲ್ಲ ನನಗೆ,
ಮುಖ್ಯಮಂತ್ರಿಗಳ ಹತ್ರ ಇರೋ ಇಂಟೆಲಿಜೆನ್ಸ್ ಅಲ್ಲ ಸರ್, ಇದೊಂದು ಎಕ್ಸ್ಟರ್ನಲ್ ಇಂಟೆಲಿಜೆನ್ಸ್ ಕೆಲಸ ಮಾಡ್ತಾ ಇದೆ ಕಾಂಗ್ರೆಸ್ ಒಳಗೆ.
ಮಾಡ್ತಾ ಇದೆ ಅನ್ನುವಂಥದ್ದು ಅನುಮಾನ. ನೀವೆಲ್ಲ ಡಿನ್ನರ್ ಮೀಟಿಂಗ್ ಮಾಡ್ತಾ ಇದ್ದ ಸಮಯದಲ್ಲೆಲ್ಲ ವಾಚ್ ಮಾಡ್ತಾ ಇದ್ದಾರೆ ಅನ್ನುವಂಥ ಸರ್ ಅನುಮಾನ
ಗೊತ್ತಿಲ್ಲಪ್ಪ. ನಾವೇನ್ ಅಲ್ಲ ರೀ, ನಾವು ಕದ್ದು ಕಳ್ತನ ಮಾಡಿ ಊಟ ಮಾಡೋದಿಲ್ವಲ್ಲ. ನಾವು ಮಾದೇವಪ್ಪ ಅವ್ರ ಮನೆಯಲ್ಲಿ ಸೇರಿದ್ದು. ನಮ್ಮ ಇದರ ಬಗ್ಗೆ, ಇಂಟರ್ನಲ್ ರಿಸರ್ವೇಶನ್ ಬಗ್ಗೆ ಮಾತಾಡೋದಕ್ಕೆ ನಾವೆಲ್ಲ ಎಲ್ಲರೂ ಸೇರಿದ್ದು. ನಾವು ಹೆಚ್ಚು ಕಡಿಮೆ ಎಲ್ಲ ಮಿನಿಸ್ಟರ್ಸು ಇದ್ರು. ಅದ್ರ ಬಗ್ಗೆನೇ ಹೆಚ್ಚು. ಈಗ ನಿನ್ನೆ ಕೂಡ ನಾವು ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿದ್ವು. ಅದಕ್ಕೆ ಪೂರ್ವಭಾವಿಯಾಗಿ ನಾವು ಏನ್ ಅವ್ರ ಹತ್ರ ಚರ್ಚೆ ಮಾಡಬೇಕು ಅನ್ನೋದನ್ನ ನಾವು ಮಾತಾಡ್ಕೋಬೇಕಲ್ವಾ, ಅದಕ್ಕೆ ನಾವೆಲ್ಲ ಸೇರಿದ್ದು. ಆ ರೀತಿ ಏನು ಕದ್ದು ಊಟ ಮಾಡೋ ಅಂತ ಅಗತ್ಯ ನಮ್ಗೆ ಇಲ್ವೇ ಇಲ್ಲ.
ಕಳೆದ 6 ತಿಂಗಳಿಂದ ನಡೀತಾ ಇದೆ ಸರ್.
ನೀವು ಕದ್ದು ಊಟ ಮಾಡ್ತಿದ್ರ ಅಂತ ಅಲ್ಲ ಸರ್, ನೀವು ಊಟ ಮಾಡ್ತಾ ಮಾತನಾಡಿರುವಂತ ಮಾತುಗಳನ್ನ ಯಾರೋ ಕದ್ದು ಕೇಳಿಸ್ಕೊತಾವ್ರೆ ಅಂತ.
ಬನ್ರಪ್ಪ, ಎಲ್ಲ ಹಿಂದಕ್ಕೆ ಬರ್ರಿ. ನನ್ನ ಹಿಂದೆ ಯಾರು ನಿಂತ್ಕೋಬೇಡ್ರಿ,
ಆಮೇಲೆ ನೀವು
ಸರ್.
ಬರ್ರಿ ಈ ಕಡೆ ಸೈಡಿಗೆ ಹೋಗ್ರಿ ಎಲ್ಲ.
ನಿಮ್ಮ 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 ಮೂಮೆಂಟ್ಗಳನ್ನ ಕೂಡ ವಾಚ್ ಮಾಡ್ತಾ ಇದಾರೆ ಅಂತ ಸರ್.
ನನ್ನ ಜೊತೆಲಿ ಯಾರು ನಿಂತ್ಕೋಬೇಡಿ. ಹಾ,
ನೀವು ಹೋಗೋದು ಬರೋದು, ಖಾಸಗಿಯಾಗಿ ಭೇಟಿ ಆಗೋದು, ಎಲ್ಲ ಮೂಮೆಂಟ್ಗಳನ್ನೆಲ್ಲ ವಾಚ್ ಮಾಡ್ತಾ ಇದಾರೆ ಒಂದಷ್ಟು ಅನುಮಾನಗಳು ಸರ್.
ಮಾಡ್ಲಿ ಮಾಡ್ಲಿ, ಯಾರು ಬೇಕಾದ್ರೂ ಮಾಡ್ಕೊಳ್ಳಿ.
ಸರ್, ಎಲ್ಲ ಬೆಳವಣಿಗೆಗಳ ನಡುವೆ ಸತೀಶ್ ಜಾರಕಿಹೊಳಿ ಅವರು ದೆಹಲಿಗೆ ಹೋಗಿದ್ದಾರೆ.
ಅದಕ್ಕೇನು ತೊಂದರೆ ಇಲ್ಲ. ಹೋಗಿದಾರ?
ವೇಣುಗೋಪಾಲ್ ಭೇಟಿಯಾಗಿದ್ದಾರೆ ಸರ್. ಈ ಹನಿಟ್ರ್ಯಾಪ್ ಬಗ್ಗೆ ಏನೋ ದೂರು ಕೊಟ್ಟಿದ್ದಾರೆ.
ತಾವು ಹೋಗ್ತೀರಿ ಅಂತ ಸರ್ ರಾಜಣ್ಣ ಅವರು.
ಗೊತ್ತಿಲ್ಲ. ಇಲ್ಲ, ನಾನು ಹೋಗಿಲ್ಲ, ಹೋಗೋದು ಇಲ್ಲ.
ಸರ್, ಈಗ ಹನಿಟ್ರ್ಯಾಪ್ ಏನ್ ಸರ್, 6 ದಿನ ಆಯ್ತು ಅಂದ್ರೆ ಏನ್ ಅವ್ರ ಹತ್ರ ಸಾಕ್ಷಿ ಇಲ್ವಾ ಅಥವಾ ಅಲ್ಲ, ಏನಕ್ಕೆ ಸರ್ ಅವ್ರ
ಅರೇ, ಕಂಪ್ಲೇಂಟ್ ಕೊಡ್ಬೇಕಲ್ರಿ. ನೋಡಿ, ಪದೇ ಪದೇ ಹೇಳ್ತಾ ಇದ್ದೀನಿ, ಕಂಪ್ಲೇಂಟ್ ಕೊಡ್ಬೇಕು. ಕಂಪ್ಲೇಂಟ್ ಕೊಟ್ರೆ ತನಿಖೆ ಮಾಡ್ತೀವಿ ಅಷ್ಟೇ.
ಸರ್, ಈಗ ಸದನದಲ್ಲಿ
ಅದ್ರ ಮೇಲೆ ಇನ್ನೇನ್ ನೀವು ಎಷ್ಟು ಸಾರಿ ನೀವು ತಿರುಗಿಸಿ
ಸುಪ್ರೀಂ ಕೋರ್ಟ್ಗೂ ಹೋಗಿದೆ ಸರ್. ಈಗ ಇವತ್ತು
ಅಲ್ಲ, ಈಗ
ಅಲ್ಲ, ಸುಪ್ರೀಂ ಕೋರ್ಟ್ ಅಲ್ಲಿ PL
ಮಗ್ಸಿ ಕೇಳಿದ್ರು ಅಷ್ಟೇ ಉತ್ತರ.
ಅಲ್ಲ ಸರ್, ಈಗ ಸುಪ್ರೀಂ ಕೋರ್ಟ್ ಒಂದು
ಹಾಕಿದಾರಲ್ಲ ಸರ್.
ಅಲ್ಲಪ್ಪ, ನೀವು ಹೆಂಗೆ
PL ಬೇರೆ.
ಹಾಕಿದ್ದಾರೆ, ಇವತ್ತು ವಿಚಾರಣೆಗೆ ಬರ್ಬೋದು ಅಂತ ಸರ್.
ಹಿಂದ್ಗಡೆಯಿಂದ ಕೇಳಿದ್ರು ಅಷ್ಟೇ, ಮುಂದ್ಗಡೆಯಿಂದ ಕೇಳಿದ್ರು ಅಷ್ಟೇ.
ಅಲ್ಲ ಸರ್, ಈಗ
ಸರ್, ಸುಪ್ರೀಂ ಕೋರ್ಟ್ ಅಲ್ಲಿ PL ಹಾಕಿದಾರ ಸರ್ ಅದು.
ಅದಿವತ್ತಿದೆ ಅಲ್ಲ, ನೋಡೋಣ ಏನು ಜಡ್ಜ್ಮೆಂಟ್ ಏನ್ ಬರುತ್ತೆ ಅಂತ ನೋಡೋಣ.
ಅವರು ಜವಾಬ್ದಾರಿ ಇದೆ, ರಾಜಣ್ಣ ಅವ್ರಿಗೆ ಕಂಪ್ಲೇಂಟ್ ಕೊಡಬೇಕಾಗಿತ್ತು. ಅದಕ್ಕೂ ಮುಂಚೆ ಸದನದಲ್ಲೇ ಈ ವಿಚಾರ ಪ್ರಸ್ತಾಪ ಮಾಡಿದ್ರು. ಸದನದಲ್ಲಿ ಪ್ರಸ್ತಾಪ ಮಾಡಿದ್ರಿಂದ ಇಷ್ಟು 6 ದಿನ ಆದ್ರೂ ಕೂಡ ಕಂಪ್ಲೇಂಟ್ ಕೊಡೋದಕ್ಕೆ ಯಾಕೆ ಹಿಂದೇಟ್ ಆಗ್ತಾ ಇದ್ದಾರೆ?
ಗೊತ್ತಿಲ್ವಲ್ಲ, ನೀವು ಅವ್ರನ್ನ ಕೇಳಬೇಕು. ನನ್ ಕೇಳಿದ್ರೆ ನಾನು ಅವರಿಗೆ ಕಂಪ್ಲೇಂಟ್ ಕೊಡ್ಸಕ್ಕಾಗತ್ತಾ? ಅವ್ರ ಕಂಪ್ಲೇಂಟು ಕೊಡೋರು ಅವ್ರು ಕೊಡ್ತಾರೆ, ಯಾವಾಗ ಅವರಿಗೆ ಕೊಡ್ಬೇಕು ಅಂತ ಅನ್ಸುತ್ತೋ ಅವಾಗ ಕೊಡ್ತಾರೆ. ಅದಾದ್ಮೇಲೆ ನಮ್ಮ ಕೆಲಸ, ಇಲಾಖೆ ಕೆಲಸ ಪ್ರಾರಂಭ ಆಗುತ್ತೆ.
ಒತ್ತಡ ಇದೆಯಾ ಅಂತ ಸರ್ ನಿಮ್ಮ ಮೇಲೆ,
ಗೊತ್ತಿಲ್ಲ ನನಗೆ, ಅವ್ರನ್ನೇ ಕೇಳಿ,
ಈ ಹನಿ ಟ್ರ್ಯಾಪ್ ಕೇಸಲ್ಲಿ
ರಾಜಣ್ಣ ಅವ್ರ ಮೇಲೆ?
ಅವ್ರನ್ನೇ ಕೇಳ್ರಿ.
ಅಲ್ಲ ಸರ್, ನಿಮ್ ಮೇಲೆ
ಸರ್, ತಾವು ಅಧಿವೇಶನದಲ್ಲಿ ಹೇಳಿದ್ರಿ
ನನ್ನ ಮೇಲೆ ಯಾವ ಒತ್ತಡನೂ ಇಲ್ಲ.
ಕೊಡ್ಬೇಡಿ ಅಂತ ಹೈಕಮಾಂಡ್ ಇಂದ.
ಉನ್ನತ ಮಟ್ಟದ ತನಿಖೆ ಅಂತ ಭರವಸೆ ಕೊಟ್ಟಿದ್ರಿ ಸರ್ ತಾವು ಅಧಿವೇಶನದಲ್ಲಿ.
ನನ್ನ ಮೇಲೆ ಅದಕ್ಕೆ ಸಂಬಂಧಪಟ್ಟಾಗೆ ಯಾವ ಒತ್ತಡ ಇಲ್ಲ. ಅವರಿಗೆ ಕಂಪ್ಲೇಂಟ್ ಕೊಡ್ಲಿಲ್ಲ ಅಂತಂದ್ರೆ ಅವ್ರನ್ನ ಕೇಳ್ಬೇಕು ನೀವು. ಕಂಪ್ಲೇಂಟ್ ಕೊಟ್ರೆ ತನಿಖೆ ಪ್ರಾರಂಭ ಆಗುತ್ತೆ.